ನಮಸ್ಕಾರ. Dream Deal group season two ಎನ ನವೆಂಬರ್ ತಿಂಗಳಿನ ಬಂಪರ್ ಪ್ರೈಸ್ ಆಗಿರುವಂತಹ ಐಫೋನ್ ಫಿಫ್ಟೀನ್ ಪ್ರೋ ಈ ಒಂದು ಡ್ರಾದ ವಿಜೇತರಾಗಿರುವಂತಹ ಪ್ರಾಣೇಶ್, ಸೊ ಇವರು ನಮ್ಮ ಜೊತೆ ಇದ್ದಾರೆ. ಸೊ ಈ ಒಂದು ಡ್ರಾ ಅವರ ಪಾಲಿಗೆ ಸೇರಿದಾಗ ಸೊ ಅವರಿಗೆ ಆಗಿರುವಂತಹ ಒಂದು ಅನಿಸಿಕೆಯನ್ನು ಅವರ ಜೊತೆಲಿ ಕೇಳೋಣ. Yes, over to sir.
ತುಂಬ ಖುಷಿ ಆಯಿತು. ಅಂದರೆ ನನ್ನ ಮನೆಯಲ್ಲಿ ಟೋಟಲ್ ಮಂಗಳೂರು. ನಾನು ಬೆಂಗಳೂರಿಗೆ ಅಂತ ಕೆಲಸದಲ್ಲಿ ಬಂದಿದ್ದೆ. ಕೆಲಸ ಜಾಬ್ ಮಾಡಿಕೊಂಡು ಡ್ರೀಮ್ ಡೀಲ್ಗೆ ಅಂತ ಸೇವಿಂಗ್ಗೋಸ್ಕರ ನಾನು ಅಮೌಂಟ್ ಹಾಕ್ತಿದ್ದೆ. ಬಟ್ ಒಂದು ಕನಸಿತ್ತು. ನಾನು ನಾರ್ಮಲ್ ಯೂಸ್ ನಾರ್ಮಲ್ ಮೊಬೈಲ್ ಯೂಸ್ ಮಾಡ್ತಿದ್ದೆ. ಬಟ್ ಐಫೋನ್ ಸ್ವಲ್ಪ ಡ್ರೀಮ್ ಇತ್ತು ಅದು. ಬಟ್ ಗೊತ್ತಿರಲಿಲ್ಲ ಸಿಗುತ್ತೆ ಅಂತ. ಡ್ರೀಮ್ ಡೀಲ್ಗೆ ಅಂತ ಸೇವಿಂಗ್ ಹಾಕ್ತಿದ್ದೆ ನಾನು ಅಮೌಂಟು. ಬಟ್ ಐಫೋನ್ ಸಿಕ್ತು, ತುಂಬ ಖುಷಿ ಆಯಿತು. ಡ್ರೀಮ್ ಡ್ರೀಮ್ ಡೀಲಿಂದ ತುಂಬ ನನಸಾಯಿತು. ಸೊ ನೀವು ಕೂಡ ಜಾಯಿನ್ ಆಗಿ ನಿಮ್ಮ
Yes sir, so ನಮ್ಮ ಉಳಿದಂತ ಗ್ರಾಹಕರಿಗೆ ಏನನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಅಂದರೆ ಡ್ರೀಮ್ ಡ್ರೀಮ್ ಡೀಲ್ ಗ್ರೂಪ್ ತುಂಬ ಚೆನ್ನಾಗಿದೆ, ಒಳ್ಳೆ ಗ್ರೂಪು. ಇದು ಬಡವರಿಗಂತಲೇ ಮಾಡಿರೋ ಗ್ರೂಪು. ಅಂದರೆ ನಾವು ಏನು ಸಿಕ್ಕಿಲ್ಲ ಅಂದ್ರೂ ನೆಕ್ಸ್ಟ್ ಅದರ ಐಟಮ್ ಸಿಗುತ್ತೆ, ನಾವು ಹಾಕಿರೋ ಅಮೌಂಟ್ಗೆ ಸಿಗುತ್ತೆ. ಸೊ ತುಂಬ ಖುಷಿ ಆಗುತ್ತೆ. ನೀವು ಕೂಡ ಸೇರಿ, ಇದು ಡ್ರೀಮ್ ಫುಲ್ಫಿಲ್ ಆಗುತ್ತೆ ನಿಮ್ಮದು.
Thank you so much sir.
Thank you.
Once again, congratulation, sir.
Thank you.
Yes.